ಬ್ರಹ್ಮಗಂಟು ಧಾರಾವಾಹಿ ನಾಯಕಿಯ ರಿಯಲ್ ತಾಯಿ ಚಿಕ್ಕಮ್ಮ ಕೂಡ ಕಿರುತೆರೆಯ ಜನಪ್ರಿಯ ನಟಿಯರೇ. ಯಾರದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. 2020ರಲ್ಲಿ ಪ್ರಸಾರವಾಗುತ್ತಿದ್ದ ಕಿನ್ನರಿ ಧಾರಾವಾಹಿಯಲ್ಲಿ ಬಾಲನಟಿಯಾಗಿದ್ದ ನಟಿ ದಿಯಾ ಪಾಲಕ್ಕಲ್ ಅವರು ಈ ಬಾರಿ ಧಾರಾವಾಹಿಯ ನಾಯಕಿಯಾಗಿದ್ದಾರೆ. ದಿಯಾ ಪಾಲಕ್ಕಲ್ ಅವರು ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ದೀಪಾ ಪಾತ್ರಕ್ಕೆ ಬಣ್ಣ ಹಚ್ಚುತ್ತಿದ್ದಾರೆ. ದಿಯಾ ಪಾಲಕ್ಕಲ್ಗೆ ಈಗ 21 ವರ್ಷ ವಯಸ್ಸು. ಆದರೆ ಅವರು ಚಿಕ್ಕ ವಯಸ್ಸಿನಲ್ಲಿಯೇ ನೃತ್ಯ, ನಟನೆ ಕಡೆಗೆ ಮುಖ ಮಾಡಿದ್ರು. ಹೌದು, ದಿಯಾ ಪಾಲಕ್ಕಲ್ ಅವರ ರಕ್ತದಲ್ಲಿಯೇ ನಟನೆ, ನೃತ್ಯ ಹರಿದು ಬಂದಿದೆ ಅಂದರೂ ತಪ್ಪಿಲ್ಲ. ದಿಯಾ ಪಾಲಕ್ಕಲ್ ಅವರ ತಾಯಿ ಚಿಕ್ಕಮ್ಮ ಕೂಡ ನಟಿಯರೇ. ದಿಯಾ ಅವರ ತಾಯಿ ರಮ್ಯಾ ಅಜಯ್ ಕೂಡ ನಟಿ. ಅವರು ಕೂಡ ಕನ್ನಡದ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ರಮ್ಯಾ ಅಜಯ್ ಅವರು ಯಶೋಧ, ಜೋಡಿ ಹಕ್ಕಿ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದರು. ಈ ಹಿಂದೆ ಅವರು ಮಗಳ ಜೊತೆ ಕೂಡ ಭರತನಾಟ್ಯ ಪ್ರದರ್ಶನ ನೀಡಿದ್ದರು. ದಿಯಾ ಪಾಲಕ್ಕಲ್ ಚಿಕ್ಕಮ್ಮ ರಾಧಾ ಜೈರಾಮ್ ಅವರು ಕೂಡ ನಟಿಯಾಗಿದ್ದಾರೆ. ದಿಯಾ, ರಮ್ಯಾ, ರಾಧಾ ಅವರಿಗೆ ನೃತ್ಯದ ಬಗ್ಗೆ ತುಂಬ ಆಸಕ್ತಿ ಇದೆ. ಇವರು ಇಂದು ಕೂಡ ನೃತ್ಯವನ್ನು ಅವರ ಜೀವನದ ಒಂದು ಭಾಗವಾಗಿ ಪರಿಗಣಿಸಿದ್ದಾರೆ. ದಿಯಾಗೆ ಈಗ ಬ್ರಹ್ಮಗಂಟು ಧಾರಾವಾಹಿ ಮೂಲಕ ಒಳ್ಳೆಯ ಜನಪ್ರಿಯತೆ ಸಿಗುತ್ತಿದೆ. ಮುಂದಿನ ದಿನಗಳಲ್ಲಿ ಅವರು ಯಾವ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ ಅಂತ ಕಾದು ನೋಡಬೇಕಿದೆ. ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ದಿಯಾ ನಟನೆ ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.